ರಾಜೀವ್ರವರು ಆಗಮಿಸಿದರೆ ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ನಂಗ್ಲಿ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾದಂಥ ಲಕ್ಷ್ಮೀಪತಿಯನ್ನವರು ಆಗಮಿಸಿದರೆ ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀವಿ.
ಓಂ ಶಕ್ತಿ, ಓಂ ಶಕ್ತಿ. ಎಲ್ರಿಗೂ ನಮಸ್ಕಾರ. ಮುಳಬಾಗಿಲು ತಾಲೂಕು ಗಡ್ಡೂರು ಗ್ರಾಮ ಪಂಚಾಯತಿ ಗಡ್ಡೂರು ಗ್ರಾಮ ಪಂಚಾಯತಿ ಸೇರಿರುವ N CHOWDENAHALLI ಗ್ರಾಮಸ್ಥರು ಮೇಲ್ಮರುತರಿಗೆ ಶಕ್ತಿಗಳು ಹೋಗಿ ಆ ದೇವ್ರನ್ನ ಆಶೀರ್ವಾದ ಪಡೆದು ಒಳ್ಳೆ ಶಕ್ತಿ ನೀಡಲಿ, ಒಳ್ಳೆ ಆಶೀರ್ವಾದ ನೀಡಲಿ ಅಂತ ತಮ್ಮಲ್ಲಿ ವಿನಂತಿಸ್ತೀನಿ. ಮತ್ತು ಅದೇ ರೀತಿ ನಮ್ಮ ಸಮೃದ್ಧಿ ಮಂಜಣ್ಣ, ಮುಳಬಾಗಿಲು ಶಾಸಕ ಸಮೃದ್ಧಿ ಮಂಜಣ್ಣ ಕೊಟ್ಟ ಮಾತಿನಂತೆ ಏಳು ವರ್ಷದಿಂದ ಬಸ್ಸುಗಳ ವ್ಯವಸ್ಥೆ ಉಚಿತವಾಗಿ ವ್ಯವಸ್ಥೆ ಮಾಡ್ತಾರೆ. ಅವ್ರಿಗೂ ನಮ್ಮ ಸ್ವಾಮಿಗಳ ಪರವಾಗಿ ಮತ್ತು ನಮ್ಮ ಊರ ಪರವಾಗಿ ಎಲ್ಲರಿಗೂ ಅವ್ರಿಗೆ ಧನ್ಯವಾದಗಳು ಹೇಳ್ತೀನಿ. ಮತ್ತು ನಮ್ಮ ಸತ್ಯಣ್ಣ, ಎನ್ ಆರ್ ಎಸ್ ಸತ್ಯಣ್ಣ ಅವರು ಬರಬೇಕಾಯಿತು, ಬೇರೆ ಕಾರಣಾಂತರದಿಂದ ಬೇರೆ ಕಡೆ ಹೋಗಿದ್ದಾರೆ. ಮತ್ತು ಈ ಸ್ವಾಮಿಗಳೆಲ್ಲ ಆರಾಮಾಗಿ ಹೋಗಿ ಮತ್ತು ದೇವರ ದರ್ಶನ ಬ ಮಾಡಿಕೊಂಡು ಎಲ್ಲರೂ ಬರಬೇಕು ಅಂತ ತಮ್ಮಲ್ಲಿ ವಿನಂತಿ. ಇಲ್ಲಿ ಬಂದಿಂತ ಇಲ್ಲಿ ಬಂದಿರಂಥ ಗ್ರಾಮ ಪಂಚಾಯತಿ ಗಡ್ಡೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ರಾಜು ಅವರು ಮತ್ತು ನೆಂಗ್ಲಿ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾದಂಥ ಲಕ್ಷ್ಮೀಪತಣ್ಣವರು ಮತ್ತು ಯುವ ಮುಖಂಡರು ನಮ್ಮ ರವಿ ಅಣ್ಣವರು, ಎಲ್ರಿಗೂ ನಮಸ್ಕರಿಸ್ತಾ ಸ್ವಾಮಿಗಳು ಆರಾಮಾಗಿ ಆರಾಮಾಗಿ ಬರ್ಬೇಕಂತ ತಮ್ಮಲ್ಲಿ ವಿನಂತಿ.
ಓಂ ಶಕ್ತಿ. ಏನು ಇವತ್ತು ನಮ್ಮ ಮುಳಬಾಗಿಲು ತಾಲೂಕಿನ ಶಾಸಕರಾದಂಥ ಸಮೃದ್ಧಿ ಮಂಜಣ್ಣವರು ಬಸ್ಸುಗಳು ಕೊಡ್ತಾ ಇದ್ದಾರೆ ಸತತವಾಗಿ, ಮತ್ತು ನಮ್ಮ ಜೆ ಡಿ ಎಸ್ ಅಧ್ಯಕ್ಷರಾದಂಥ ತಾಲೂಕು ಕಾಡೇನಹಳ್ಳಿ ನಾಗರಾಜನವರು ಮತ್ತು ಜಾತ್ಯತೀತ ಜನತಾ ದಳದ ಎಲ್ಲ ನಾಯಕರುಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸಬೇಕಾಗತ್ತೆ. ಯಾಕೆಂದರೆ ಸತತವಾಗಿ ಏಳು ವರ್ಷಗಳಿಂದ ಯಾರೂ ಕೊಡೋಕ್ಕಾಗಲ್ಲ. ನಾವು ಅಷ್ಟೇ ಒಂದು ಬಸ್ ಮಾಡಬೇಕು ಅಂದರೆ ಅಯ್ಯೋನಪ್ಪ ಒಂದು ದಿವಸ ಅಂತೀವಿ, ಸತತವಾಗಿ ಕೊಡ್ತಾ ಇದ್ದಾರೆ. ಮೊದಲನೇದಾಗಿ ಅವರಿಗೆ ಅಭಿನಯ ಶಾಸಕರಿಗೆ ಅಭಿನಂದನೆಗಳು ಸಲ್ಲಿಸೋಣ. ಮತ್ತು ಈ ಚೌಡೇನಹಳ್ಳಿ ಗ್ರಾಮಸ್ಥರೆಲ್ಲ ಓಂ ಶಕ್ತಿ ಮಾಲ್ದಾರಿಗಳು ಹೋಗ್ತಾ ಇದ್ದೀರಾ, ನಿಮಗೂ ಮತ್ತು ನಿಮ್ಮ ಕುಟುಂಬಕ್ಕೂ ಒಳ್ಳೇದಾಗಲಿ ಅಂತ ಆ ದೇವರಲ್ಲಿ ಬೇಡ್ಕೊ ಬಂದು ನಿಮ್ಮ ಮಕ್ಕಳೆಲ್ಲ ಒಳ್ಳೆಯ ವಿದ್ಯಾವಂತರಾಗಿ ಬೆಳಿಬೇಕು, ಆ ದೇವರಲ್ಲಿ ಬೇಡ್ಕೊ ಬರಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಹಾಗೆಯೇ ಹೋಗುವಾಗ ಎಲ್ಲೂ ಹೋಗ್ದಿರಾ ಡೈರೆಕ್ಟಾಗಿ ದೇವಸ್ಥಾನಕ್ಕೆ ಹೋಗಿ ಆರಾಮಾಗಿ ಬನ್ನಿ. ನಿಮಗೆಲ್ಲ ನಿಮ್ಮ ಕುಟುಂಬಗಳಿಗೆಲ್ಲ ಒಳ್ಳೇದಾಗಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಪರಾಶಕ್ತಿ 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 ಓಂ ಶಕ್ತಿ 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 ಪರಾಶಕ್ತಿ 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 ಓಂ ಶಕ್ತಿ ಓಂ.
ಟೀಮ್ ಐತಿ రమ్మని రా సర్సర్ రా.
బిస్కెట్లు నీళ్ళు పెట్టేదా నువ్వు ఉండు, పైకి హైట్ రావాలి ఇట్లా. ఇది పెట్టినా సరే దానిపైన బిస్కెట్ పెట్టాలి.
పరాశక్తి, పరాశక్తి, ఓం శక్తి, పరాశక్తి, పరాశక్తి, ఓం శక్తి, పరాశక్తి, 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 ఓం శక్తి, పరాశక్తి, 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 ఓం శక్తి, పరాశక్తి, ఓం శక్తి, పరాశక్తి, ఓం శక్తి, పరాశక్తి, ఓం శక్తి.
ఓం శక్తి, ఓం శక్తి, ఓం శక్తి, పరాశక్తి, ఓం శక్తి, పరాశక్తి, పరాశక్తి, ఓం శక్తి, ఓం శక్తి, పరాశక్తి, ఓం శక్తి, పరాశక్తి, ఓం శక్తి, ఓం శక్తి, పరాశక్తి, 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 ఓం శక్తి, ఓం శక్తి, ఓం శక్తి,
ఓం శక్తి, ఓం శక్తి, ఓం శక్తి, ఓం శక్తి, ఓం శక్తి, ఓం శక్తి, ఓం శక్తి, ఓం శక్తి, ఓం శక్తి, పరాశక్తి, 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 ఓం శక్తి, ఓం శక్తి, పరాశక్తి, పరాశక్తి, ఓం శక్తి, ఓం శక్తి, ఓం శక్తి, ఓం శక్తి, ఓం శక్తి.
ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ. ಎಲ್ಲರಿಗೂ ನಮಸ್ಕಾರ. ಈ ದಿನ ಮೇಲ್.